ತಮಿಳುನಾಡಿನ ಜಾನಪದ ಕ್ರೀಡೆ ಕಂಬಳದ ಋತು ಆರಂಭ ಆಗಿದೆ. ಕಂಬಳಕ್ಕೆ CM Siddaramaiah ಭರ್ಜರಿ ಎಂಟ್ರಿ ನೀಡಿದ್ರು. ಕರಾವಳಿಯ ಜಾನಪದ ಕ್ರೀಡೆಯನ್ನ ಸೊಬಗನ್ನ ಸವಿದು ಹಾಡಿ ಹೊಗಳಿದ್ರು. ಸಿಎಂ ಸಾಕ್ಷಿಯಾದಂತ ವೈಭವಯುತ ಕಂಬಳದ ರಿಪೋರ್ಟ್ ಇಲ್ಲಿದೆ. Kambala ಗದ್ದೆಯಲ್ಲಿ ಘೀಲಿಟ್ಟು ಓಡ್ತಿರೋ ಕೋಣಗಳು, ಹುಲಿ ವೇಷಧಾರಿಗಳ ಭರ್ಜರಿ ನೃತ್ಯ. ಕರಾವಳಿಯ ಜಾನಪದ ಕ್ರೀಡೆ ಕಂಡು ಸಿಎಂ ಖುಷ್. ಕೋಣಗಳನ್ನ ಹಿಡಿದು ಫೋಟೋಗೆ ಪೋಸ್ ಕೊಟ್ಟ ಸಿಎಂ. ಜೋಡುಕರೆ ಕಂಬಳೋತ್ಸವದಲ್ಲಿ ಸಿಎಂ ಸಿದ್ದು ಖದರ್. Kambala ಕೋಣಗಳನ್ನ ಹಿಡಿದು CM Siddaramaiah ಖುಷ್. ಕರಾವಳಿಯ ಜಾನಪದ ಕ್ರೀಡೆ Kambala ಋತು ಅಭೂತಪೂರ್ವವಾಗಿ ಆರಂಭವಾಗಿತ್ತು. ಅದರಲ್ಲೂ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ನೇತೃತ್ವದಲ್ಲಿ ಉಳ್ಳಾಲದಲ್ಲಿ ನಡೆದ ನರಿಂಗಾನ ಲವಕುಶ ಜೋಡುಕರೆ ಕಂಬಳೋತ್ಸವ ಒಂದು ಕೈ ಮೇಲಾಗಿತ್ತು. ಖಾದರ್ ಕಂಬಳಕ್ಕೆ ಸಿಎಂ ಖಡಕ್ಕಾಗಿಯೇ ಎಂಟ್ರಿ ಕೊಟ್ಟಿದ್ರು. ಸಿಎಂ ಸಿದ್ದರಾಮಯ್ಯರನ್ನ ಚೆಂಡೆ ವಾದ್ಯ, ಹುಲಿ ಕುಣಿತ, ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಲಾಯಿತು. ಲವಕುಶ ಜೋಡುಕರೆ ಕಂಬಳೋತ್ಸವವನ್ನ ತೆಂಗಿನ ಸಿರಿ ಅರಳಿಸುವ ಮೂಲಕ CM Siddaramaiah ಚಾಲನೆ ನೀಡಿದ್ರು. ಬಳಿಕ ಸಿಎಂಗೆ ಕಂಬಳದ ಪೇಟ ತೊಡಿಸಿ ಬೆಳ್ಳಿ ನೊಗ, ಬೆಳ್ಳಿ ಹಿಡಿಕೆಯ ಕಂಬಳದ ಬೆತ್ತ ನೀಡಿ ಗೌರವಿಸಲಾಯಿತು. ನಂತರ Kambala ಉತ್ಸವದಲ್ಲಿ ಕೋಣಗಳ ಓಟವನ್ನ ಕಂಡು ಸಿಎಂ ಫಿದಾ ಆದ್ರು. ಬಳಿಕ ನೇರವಾಗಿ ಮಂಜುಟ್ಟಿ ಬಳಿ ತೆರಳಿ ಕೋಣಗಳನ್ನ ಮುಟ್ಟಿ ಸಂತಸ ಪಟ್ರು. ಕೋಣಗಳ ಜೊತೆ ಫೋಟೋಗೆ ಪೋಸ್ ಕೊಟ್ರು. ಸಭೆಯಲ್ಲಿ ಮಾತನಾಡಿದ ವಿಧಾನಸಭಾ speaker U T Khader, supreme court ಕಂಬಳವನ್ನ ನಿಷೇಧಿಸಿದಾಗ ಮತ್ತೆ Kambala ಆರಂಭವಾಗಲು CM Siddaramaiah ಕಾರಣ ಅಂತ ಧನ್ಯವಾದ ತಿಳಿಸಿದರು.
ಒಂದು ಕಾಲದಲ್ಲಿ ಸುಪ್ರೀಂ ಕೋರ್ಟ್ ನಮ್ಮ Kambala ಮಾಡಬಾರ್ದು ಅಂತೇಳಿ ಕೆಲವು ನಿಯಮಗಳಿತ್ತು. ಅವತ್ತು ಬಹುಶಃ ಮಿಥುನ್ ರೈ ನೇತೃತ್ವದಲ್ಲಿ ನಮ್ಮೆಲ್ಲ ಜನಪ್ರತಿನಿಧಿಗಳು ಇವತ್ತು ಸೇರಿಕೊಂಡು ಬಹುಶಃ ಸರ್ಕಾರಕ್ಕೆ ಅವತ್ತು ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರು. ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಬಹುಶಃ ಕ್ಯಾಬಿನೆಟ್ ಅಲ್ಲಿ ಪಾಸ್ ಮಾಡಿ ಸುಪ್ರೀಂ ಕೋರ್ಟಿಗೆ ಕಂಬಳವನ್ನು ಹೇಗೆ ನಡೆಸಬೇಕಂತ ಇಲ್ಲಿ ಒತ್ತಾಯ ಮಾಡಿಕೊಂಡು ಕಾನೂನನ್ನು ಜಾರಿ ಸುಪ್ರೀಂ ಕೋರ್ಟ್ಗೆ ಇವತ್ತು ಮನವೊಲಿಸಿ ಮತ್ತೆ Kambala ಆಗ್ಲಿಕ್ಕೆ ಕಾರಣ ಇದ್ರೆ ಅದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ.
ಬಳಿಕ ಮಾತನಾಡಿದ CM Siddaramaiah, Kambala ಬಹಳ ಪುರಾತನವಾದ ಗ್ರಾಮೀಣ ಕ್ರೀಡೆಯಾಗಿದ್ದು ಕೋಣ ಸಾಕಿದ ಹಾಗೆ ಮಗನನ್ನ ಸಾಕಲು ಸಾಧ್ಯವಿಲ್ಲ. ಕಂಬಳಕ್ಕೆ ಸರ್ಕಾರದಿಂದ ಸಕಲ ನೆರವು ಸಿಗಲಿದೆ ಅಂತಂದ್ರು.
ಈ Kambala ಉಳಿಬೇಕು, ಬೆಳೀಬೇಕು ಅಂತೇಳಿ ನಾವು ಅದನ್ನು
ಸುಗ್ರೀವಾಜ್ಞೆ ಮಾಡಿ.
ಹಾಂ, ಸುಗ್ರೀವಾಜ್ಞೆ ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ಕೇಂದ್ರ ಸರ್ಕಾರಕ್ಕೆ ಬರೆದು, ಹೈಕೋರ್ಟ್ಗೆ ಬ ಸುಪ್ರೀಂ ಕೋರ್ಟ್ಗೆ ಬರೆದು ಎಲ್ಲ ಮಾಡಿರೋದ್ರಿಂದ ಉಳ್ಕೊಂಡಿದೆ. ಈಗ Kambala ಉಳ್ಕೊಂಡಿದೆ. ಕಂಬಳಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನಮ್ಮ ಸರ್ಕಾರ ಕೊಡ್ತದೆ.
Mangaluru ಇಗೆ ಆಗಮಿಸಿದ ಸಿಎಂ ಕರಾವಳಿಯ ಜಾನಪದ ಕ್ರೀಡೆಗೆ ಹೆಚ್ಚಿನ ಕೊಡುಗೆಯನ್ನ ನೀಡುವ ಭರವಸೆ ನೀಡಿದ್ದಾರೆ. CM Siddaramaiah ಭರವಸೆ Kambala ಪ್ರೇಮಿಗಳಲ್ಲಿ ಹೊಸ ನಿರೀಕ್ಷೆ ಹುಟ್ಟಿಸಿದೆ. Prithviraj Bommanakere, T V nine, Mangaluru.